ಬಡ್ಡಿದ ಕಾಸುಡು ಜನಕ್ಲೆಗ್ ಒಂಜಿ ಬಡ ಕಡು ಬಡವರಿಗೆ ಕೆಲವಾತ್ ಕುಟುಂಬಲುಲ್ಲ ಅಗಲೆ ಕನಿಷ್ಠ ಒಂಜಿ ತಿಂಗಳಿಗೆ 5,000 ಕೊರ್ಪುನಂಚಿತ್ತಿನ ಯೋಜನೆ ಮಲ್ತೊಂದುಲ್ಲ.
ಸಾಣೂರು ಕೇವಲ ಒಂದು ಊರಲ್ಲ, ಇದು ಇತಿಹಾಸದ ನುಡಿ, ಸಂಸ್ಕೃತಿಯ ಮೆರುಗು, ಧರ್ಮದ ಪ್ರಭಾವದ ಜೀವಂತ ಕಥನ. ಹಿರಿಯರ ಆದರ್ಶ ಅನುಕರಣೆ, ಹಳೆಯ ಆಚರಣೆಗಳ ಪಾಲನೆ, ತಲೆಮಾರುಗಳಿಂದ ತಲೆಮಾರಿಗೆ ಸಂಪ್ರದಾಯಗಳ ದೀಪ ಹಸ್ತಾಂತರವಾಗುತ್ತಲೇ ಬಂದಿದೆ.
ಸಾಣೂರು ಅಂದ್ರೆ ಒಂದು ಏನು ಗಲಾಟೆ ಇಲ್ಲದ ಊರು ಅಂತ. ಯಾವುದೂ ಇಷ್ಟ ತನಕ ನಮ್ಮ ಒಂದು ಕೋಮು ಸಾಮರಸ್ಯ ಒಂದು ಇದ್ದಂತಹ ಜೀವನ, ಯಾವುದೇ ಒಂದು ಕೋಮು ಗಲಭೆ ಆಗದಂತಹ ಒಂದು ಜೀವನದ್ದು ನಮ್ಮ ಸಾಣೂರಿನ ಹಿರಿಯರು ಮತ್ತು ನಾವು ಕೂಡ ಅದನ್ನು ಈಗ ಕಣ್ಣೆದುರು ನೋಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಸಾಣೂರು ಅಂದ್ರೆ ಒಂದು ಸ್ಥಾನ ಇದ್ದ ಊರು ಅಂತ. ಅಂದ್ರೆ ಲಿಂಗ, ಈಶ್ವರ ಲಿಂಗಕ್ಕೆ ಸಂಸ್ಕೃತದಲ್ಲಿ ಸ್ಥಾನ ಅಂತ ಹೇಳುವುದು. ಹಾಗೆ ಸ್ಥಾನ ಇದ್ದ ಊರು ಸಾಣೂರು ಆಯಿತು ಅಂತ. ಮತ್ತೆ ಕೆಲವರೊಂದು ಅದು ಶ್ರಾವಕಿಯರ ನಮ್ಮ ಜೈನ ಪರಂಪರೆಯ ಒಂದು ಹತ್ತಿರ ನಮಗೆ ಆಡಳಿತ ಇರುವಂಥದ್ದು. ನಮ್ಮ ಈಚೆ ನಮಗೆ ಚೌಟರ ಸೀಮೆಯ ಸಾಣೂರಿನ ಒಂದು ಹೊಳೆ ಬದಿಯಲ್ಲಿ ಚೌಟರ ಸೀಮೆಯ ಆಡಳಿತ, ಮತ್ತೊಂದು ಹೊಳೆಯ ಬದಿಯ ಆಚೆ ನಮ್ಮ ಭೈರವರಸರ ಆಡಳಿತ. ಹಾಗೆ ನಮ್ಮ ಸಾಣೂರಿನ ಹೊಳೆ ಬದಿಯಲ್ಲಿ ಭೈರವರಸರಿಗೂ ಮತ್ತು ಚೌಟರ ಒಂದು ಅರಸರಿಗೂ ಒಂದು ಘೋರ ಯುದ್ಧವಾದಂತಹ ಒಂದು ಭೂಮಿ ಅಂತ ಅದು ಇತ್ತು. ಹಾಗಾಗಿ ಅದು ಆ ಒಂದು ನಮಗೆ ಒಂದು ಇತಿಹಾಸದಲ್ಲಿ ಅದು ಕಾಣುವಂಥದ್ದು. ಹಾಗೆ ನಮ್ಮ ಶ್ರಾವಕಿಯವರು, ಹಾಗೆ ಮತ್ತೆ ಸಾಣೂರು, ಮತ್ತೆ ಒಂದು ಶಾಂಭವಿ ನದಿ ಹರಿಯುತ್ತಾ ಅದು ನಮ್ಮ ಈಗ ಆಗಿಕೊಂಡು ಅದು ಮುಲ್ಕಿಯಾಗಿ ಬಪ್ಪನಾಡು ಕ್ಷೇತ್ರದ ಹತ್ತಿರವಾಗಿ ಅದು ಸಮುದ್ರವನ್ನು ಸೇರ್ತಾ ಇರುವಂಥದ್ದು ನಮ್ಮ ಸಾಣೂರಿನ ಊರು.
ಎಂದಿಗೂ ಊರು ಸಾಮರಸ್ಯ ಮತ್ತು ಸಹಬಾಳ್ವೆಯ ಪ್ರತೀಕವಾಗಿ ಉಳಿದಿದೆ.
ಸಾಣೂರಿನ ಈ ಒಂದು ನೂರಾರು ವರ್ಷಗಳ ಐತಿಹಾಸಿಕವಿರುವಂತಹ ಒಂದು ಸ್ಥಳದಲ್ಲಾಗಿದೆ ನಾವಿರುವುದು. ಸಾಣೂರು ಎನ್ನುವಂತಹ ಈ ಒಂದು ಸ್ಥಳ ಮಹಾನರಾದಂತಹ ಸೈಯದ್ ಶಾಹುಲ್ ಹಮೀದ್ ವಲಿಯುಲ್ಲಾರವರ ಸಾನ್ನಿಧ್ಯದಲ್ಲಿ ನೂರಾರು ವರ್ಷಗಳಿಂದ ಸರ್ವಧರ್ಮೀಯರು ಜಾತಿ ಮತ ಪಂಗಡ ಎನ್ನುವಂತಹ ವ್ಯತ್ಯಾಸವಿಲ್ಲದೆ ಸಾವಿರಾರು ಜನರು ಇಲ್ಲಿಗೆ ಸಂದರ್ಶನ ಮಾಡಿ ಅವರಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಸ್ಥಳವಾಗಿದೆ ಈ ಸಾಣೂರಿನ ಈ ಮಣ್ಣು. ಹಲವಾರು ವರ್ಷಗಳಿಂದ ಯಾವುದೇ ಧರ್ಮ ಜಾತಿ ಪಂಗಡ ವ್ಯತ್ಯಾಸವಿಲ್ಲದೆ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಗೌರವಿಸುವಂತಹ, ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿರುವಂತಹ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಸ್ಥಳವಾಗಿದೆ ಈ ಸಾಣೂರಿನ ಈ ಮಣ್ಣು.
ಕೃಷಿಯೊಡನೆ ಕೆಲವು ಪುರಾತನ ಕುಲಕಸುಬುಗಳು ಇನ್ನೂ ಬದುಕುಳಿದಿವೆ.
ಇತ್ತ ಜೀವನ ಮೇನ್ ಒಂದು ಬಂಡ ಲೇಬರ್ಸ್ ಜನ ತಿಕ್ಕುಜಿ, ಕೃಷಿ ಕೆಲಸ ಹೋರಿ ಜನ ತಿಕ್ಕುಜಿ. ದುಂಬಂಚತ್ತು ಬೋಡತ್ತಿನ ಜನ ತಿಕ್ಕೊಂಡಿತ್ತು. ಮೂರು ನಾಲ್ಕು ಜನ ಅಂಜು, 10 15 ಜನ ಪೊಂಜು. ಇತ್ತೆ ಒಂಜಿ ಜನ ಮಲ್ಪೊಡು ಅಂಡ 25 ಗಂಟೆ ಕೇತು. ನಾನು ಜನಕ್ಲ ಒಟ್ಟು ತೊಂದರೆ ಇಜ್ಜಿ. ಎಂಕ್ಲ ಮಂಡ್ಯ ಕರಾವಳಿ ಸೈಡ್ ಇತ್ತಿಲಕನೆ ಮೂಲ ಜನಕ್ಲ ಅಡ್ಡಲ್ಲ. ಅಪ್ಪ ಸತ್ಯ ಧರ್ಮ ಇತ್ತುಂಡು. ಇತ್ತ ಸತ್ಯ ಧರ್ಮ ಪಂಡ ಏರೆಗ್ಲ ಗೊತ್ತುಜಿ, ಓಲ ಗೊತ್ತಿತ್ತು.
ಆರ್ಎಸ್ಎಸ್ ಸಂಸ್ಥಾಪಕ ಡಾಕ್ಟರ್ ಕೇಶವ ಬಲಿರಾಮ ಹೆಗಡೇವಾರ್ ಅವರನ್ನ ಕಣ್ಣಾರೆ ಕಂಡವರು ಸಾಣೂರಿನ ಇವರೇ ಊರಿನ ಗೋಗು ಆಚಾರ್ಯ. ಅವರು ಕಂಬಳದ ಕೋಣಗಳನ್ನ ಸಾಕ್ತಾ ಇದ್ರು. ಅವರು ಬಡಗಿ ವೃತ್ತಿಯೊಂದಿಗೆ ಕೋಣವನ್ನ ಸಾಕ್ತಾ ಇದ್ರು. ಅದನ್ನ ಅವರ ಮಗ ಸುಂದರ ಆಚಾರ್ಯ ಈಗಲೂ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಸದಾನಂದ ಗುಡ್ವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗಡೆವಾರ್ ಅವರು 1925ರಲ್ಲಿ ಸಂಘವನ್ನ ಸ್ಥಾಪಿಸಿದವರು. ಅವರನ್ನ ದಕ್ಷಿಣ ಕನ್ನಡದ ಕಣ್ಣಾರೆ ಕಂಡಂತವರು ಸಾಣೂರಿನ ಸದಾನಂದ ಕುಡ್ವಾರ್ ಅವರು. ಜಾನ್ ಡಿಸಿಲ್ವಾ ಅವರ ಚಿಕ್ಕಪ್ಪ ಜಾನ್ ಡಿಸಿಲ್ವಾ ಮಾಡೆಲ್ ಕೋಪರೇಟಿವ್ ಅದರ ಸಂಸ್ಥಾಪಕರು. ಇನ್ನು ಆ ಊರಿನ ಆಂಟನಿ ಅಲಿಯಾ ಡಿಸಿಲ್ವಾ ಎಂಬುವರು ತನ್ನ ಮೃತಪಟ್ಟ ಹೆಂಡತಿಯ ನೆನಪಿನಲ್ಲಿ 8 ಎಕರೆ ಜಮೀನಿನಲ್ಲಿ ಹಣ್ಣಿನ ಕೃಷಿ ಬೆಳೆದಿದ್ದಾರೆ.
ನನ್ನ ಮಿಸಸ್ ಕೂಡ ಸೌಖ್ಯ ಇರಲಿಲ್ಲ. ಅವರು ಸ್ವಲ್ಪ ನನಗೆ ಅವರ ಆರೋಗ್ಯ ಸರಿ ಇರಲಿಲ್ಲ. ಹಾಗೆ ಅವರ ಹಿಂದೆ ನಾನು ಸ್ವಲ್ಪ ಶ್ರಮ ಮಾಡಿದ್ದೆ. ಅದಾದರೂ ಅವರನ್ನು ಸೇವ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಮತ್ತು ಅವರು ತೀರಿ ಹೋದರು ಒಂದು 3 ವರ್ಷದ ಮೊದಲು. ತೀರಿ ಹೋದ ನಂತರ ನಾನು ಎಣಿಸಿದೆ ಇನ್ನು ಏನು ಮಾಡುವುದು ಅಂತ. ಮತ್ತು ನನ್ನ ಹತ್ರ ಒಂದು ಸ್ವಲ್ಪ ಆ ಟೈಮಿಗೆ ಖರೀದಿಸಿದ ಜಾಗ ಇತ್ತು ನಂದು. ನನ್ನ ಮಕ್ಕಳು ಕೂಡ ಹೇಳಿದರು, ನೀವು ಫ್ರೂಟ್ಸಿನ ಗಿಡ ಹಾಕಿ, ಬೇರೆ ಬೇರೆ ಫ್ರೂಟ್ಸಿನ ಹಾಕಿ, ಯಾವುದು ಫ್ರೂಟ್ಸ್ ಬರ್ತದೆ ಆ ಫ್ರೂಟ್ಸಿನ ಫ್ರೂಟ್ಸ್ ಅಂದರೆ ಇನ್ ಫ್ಯೂಚರಿಗೆ ನಮಗೆ ನಮ್ಮ ನಮ್ಮ ಜನ್ರೇಷನಿಗೆ ನಮಗೆ ಫ್ರೂಟ್ಸು ನಾವು ಬೇರೆಯಿಂದ ಈಗ ತರುವ ಅವಸ್ಥೆ ಬಂದಿದೆ. ಈಗ ಬೇರೆಯಿಂದ ವಿದೇಶದಿಂದ ನಾವು ಇಂಪೋರ್ಟ್ ಮಾಡೋದು ಅದು ಇದೆಲ್ಲ ನಮ್ಮ ಊರಿನಲ್ಲಿ ಇಲ್ಲಿ ಆಗುವಾಗ ನಾವು ಯಾಕೆ ಮಾಡಬಾರ್ದು ಅಂತ ನಾನು ಅದನ್ನು ಸ್ಟಡಿ ಮಾಡಿದೆ. ಹಾಗೆ ಎಲ್ಲ ನಾನು ತುಂಬ ಇದನ್ನು ಕೃಷಿಯಲ್ಲಿ ಭಾಳ ಇದನ್ನು ನೋಡಿ ಅದನ್ನು ಮಾಡಿ ನಮಗೆ ನಮ್ಮ ಫ್ಯೂಚರಿಗೆ ನಾನು ಹೇಳುವುದಾದರೆ ನಮ್ಮ ಜನ್ರೇಷನ್ ಜನರು ಎಲ್ಲಿ ಎಲ್ಲಿ ಹೋಗಿ ಏನೋ ಮಾಡ್ತಾರೆ. ನಮ್ಮ ಇಲ್ಲಿ ಊರಿನಲ್ಲಿ ನಾನು ನೋಡಿದೆ, ಖಾಲಿ ಇಲ್ಲಿ ಹೋಗುವಾಗ ನೋಡಿದೆ ಗಿಡಗಳನ್ನು ಖಾಲಿ ಅದನ್ನು ಕೃಷಿ ಮಾಡಿ ಇದು ಹೊಸ ಹೊಸ ಈ ತಳಿಯ ಗಿಡಗಳನ್ನು ತಂದು ಅದನ್ನು ಇಂಪೋರ್ಟ್ ಇದು ಮಾಡಿ ಅದರಿಂದ ಜನರು ಅದರಿಂದ ಜೀವನ ತೆಗೆಯುವವರು ಇದ್ದಾರೆ.
ಈ ಊರಿನ ಇತಿಹಾಸದಲ್ಲಿ ನೆನಪಲ್ಲಿ ಇಟ್ಟಿರುವ ಸಂಗತಿ ಅಂದ್ರೆ 1922ರ ಕಾಲದ ಇಂಗ್ಲಿಷ್ ಪತ್ರಿಕೆಯೊಂದು ಸೇತುವೆಯಡಿಯಲ್ಲಿ ಈಗಲೂ ಕಂಡುಬರ್ತಾ ಇದೆ. ಇದು ಗ್ರಾಮದ ಇತಿಹಾಸದ ಒಂದು ಕುತೂಹಲಕಾರಿ ಭಾಗವಾಗಿದೆ. ಪ್ರಗತಿಯ ಜೊತೆಗೆ ಬೇಡಿಕೆಯೂ ಇದೆ. ಜಗತ್ತು ನಿತ್ಯ ಆಧುನಿಕವಾಗ್ತಾ ಇದೆ. ಇದರಂತೆ ಸಾಣೂರು ಅಂದಿನಿಂದ ಇಂದಿಗೆ ಎಷ್ಟು ಪ್ರಗತಿ ಕಂಡಿದೆ. ಕಚ್ಚಾ ರಸ್ತೆಗಳಿದ್ದಲ್ಲಿ ಡಾಮರು ಕಾಂಕ್ರೀಟ್ಗಳಾಗಿ ಪರಿವರ್ತನೆ ಕಂಡಿದೆ. ಸರ್ಕಾರದ ಅನುದಾನ ಊರಿನ ದಾನಿಗಳ ಸಹಕಾರದಿಂದ ಊರು ಅಭಿವೃದ್ಧಿಯ ಕಡೆಗೆ ದಾಪುಗಾಲಿಟ್ಟಿದೆ. ಬಹುಕೃಷಿ ಪದ್ಧತಿ ಜಾರಿಯಲ್ಲಿದ್ದರೂ ಇಂದಿನ ಯುವ ಜನತೆ ಉದ್ಯೋಗ ಅರಸಿ ನಗರದ ಕಡೆ ಮುಖ ಮಾಡ್ತಿರುವ ಬಗ್ಗೆ ಇಲ್ಲಿನ ಹಿರಿಯರಲ್ಲಿ ನೋವಿದೆ. ಸ್ಥಳೀಯವಾಗಿ ಊರಿನಲ್ಲಿ ಕಿರು ಉದ್ಯಮ ಸಹಿತ ಕೈಗಾರಿಕೆಗಳು ಸ್ಥಾಪನೆಯಾಗಬೇಕು. ನಗರಕ್ಕೆ ಯುವ ಸಮೂಹ ವಲಸೆ ಹೋಗುವುದು ನಿಲ್ಲಬೇಕು. ಪ್ರಮುಖವಾಗಿ ಊರಿಗೆ ಸುಸಜ್ಜಿತ ಆಸ್ಪತ್ರೆ, ಪಶು ಸಂಗೋಪನಾ ಆರೈಕೆ ಕೇಂದ್ರ, ಆಟದ ಮೈದಾನ ಈ ಊರಿನ ಪ್ರಮುಖ ಬೇಡಿಕೆಯಾಗಿದೆ. ನನ್ನೂರು ನನ್ನ ಜಗತ್ತು ಸಮರ್ಪಣೆ. ಸಾಣೂರಿನ ಗ್ರಾಮದಲ್ಲಿ ಹಲವು ವಿಸ್ಮಯಗಳು, ಕಥೆಗಳು, ಉಪಕಥೆಗಳು ಹಿರಿಯರ ಬಾಯಲ್ಲಿ ನಲಿದಾಡ್ತಾ ಇದ್ದು, ಅವರ ಹೇಳಿಕೆ ಇಲ್ಲಿರುವ ಪ್ರತೀತಿಗಳನ್ನ ದಾಖಲಿಸಿಕೊಂಡು ಸರಣಿ ಪ್ರಕಟಿಸಿದ್ದೇವೆ. ಎಲ್ಲರ ಹೇಳಿಕೆಗಳನ್ನ ಆಧರಿಸಿ ಲಭ್ಯ ಮಾಹಿತಿಯನ್ನ ಸಮಾಜದ ಮುಂದಿಡುವ ಮುಂದಿನ ಜನಮಾನಸಕ್ಕೆ ತಲುಪಿಸುವ ಪ್ರಯತ್ನ ನಡೆಸಿದ್ದೇವೆ. ಸಾಣೂರಿನ ಸರ್ವ ಕ್ಷೇತ್ರದ ಕಡೆಗೆ ಕಣ್ಣಾಡಿಸಿದ್ದೇವೆ. ಕಣ್ಣು ತಪ್ಪಿದ್ದು ಇರಬಹುದು. ಸಾಣೂರಿನ ಜನತೆ ತನ್ನ ಊರೇ ಒಂದು ಜಗತ್ತು. ಅದನ್ನು ಊರಿನ ನಾಗರಿಕರಲ್ಲಿ ಅವರ ಬಾಯಲ್ಲಿ ಕೇಳುವುದೇ ಒಂದು ಚಂದ.
ಸಾಣೂರು ಒಂಜಿ ಸಾಮರಸ್ಯದ ನಾಡುಂದು ಪನೊಲಿ. ನೆಟದ ಒಂಜಿ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ ಒಂದು ಭೇದ ಭಾವ ಇಜ್ಜಿ. ಓ ಪರ್ಬಲ ಆವಡ್, ಇತ್ತೆ ಕ್ರಿಶ್ಚಿಯನ್ ದಕಲ್ನ ಆಚರಣೆ ಆವಡ್, ಮುಸ್ಲಿಂ ದಕಲ್ನ ಆಚರಣೆ ಆವಡ್, ಹಿಂದೂ ನಕಲ್ನ ನಮ್ಮನ ಚೌತಿ ಆವಡ್, ಒವ್ವೇ ಒಂಜಿ ಆಚರಣೆ ಬಂದಾಗಲ ಎಂಕುಲು ಮಾತೆರ್ಲ ಒಗ್ಗಟ್ಟಾದ್ ಆಚರಣೆ ಮಲ್ಪುವ. ಎಂಕುಲು ಇದ ಮುಟ್ಟ ನೆಟ ಒವ್ಲ ಕೋಮು ಗಲಭೆ ಆತಿಜಿ. ಅವು ಒಂಜಿ ಪಂಡ್ರೆ ಎಂಕ್ ಮಸ್ತ್ ಇಷ್ಟ ಆವೊಂದುಂಡು.
ಇದರಲ್ಲಿ ಪ್ರಕಟವಾದ ಮಾಹಿತಿಗಳಲ್ಲಿ ತಪ್ಪುಗಳಿದ್ದಲ್ಲಿ ಕ್ಷಮೆ ಇರಲಿ ಎನ್ನುವ ಮನವಿಯೊಂದಿಗೆ ನಾವು ಮತ್ತೊಂದು ಗ್ರಾಮದ ನನ್ನೂರು ನನ್ನ ಜಗತ್ತಿಗೆ ಕಾಲಿಡ್ತಾ ಇದ್ದೇವೆ.
ಕರಾವಳಿ ಚಾನಲ್ದಾಗಲು ಜಗಲ್ನ ಸಾಣೂರು ಫಸ್ಟ್ ವಿಡಿಯೋ ಬತ್ತ ಪೂರ ಮಲ್ತೊಂದುಲ್ಲೆರ್. ಐಕ್ ಅಗಲ್ನ ಚಾನಲ್ ಇಡೀ ದೇಶ ಒಟ್ಟುಡು ವ್ಯಾಪ್ತಿ ಆವಡ್ ಬಂದು ನನ್ನ ಶುಭ ಹಾರೈಕೆ.
ನಿಗುಲೊಂಜಿ ಫಸ್ಟ್ ನಿಗಲ್ನ ವೆಂಚರ್ ನಿಗುಲು ಸಾಣೂರು ಗ್ರಾಮನೇ ಸೆಲೆಕ್ಟ್ ಮಲ್ತುತಾರತ್ತ ಒಂಜಿ ಗ್ರಾಮದ ಉಂದೆನ್ ತೋಜಾವರೆ ಜನಕ್ಲೆನ ಪ್ರೀತಿ ನಗಲಗಲ ಗ್ರಾಮದ ಮಿತ್ತಿತ್ತಿನ ಅವೇನೊಂಜಿ ಡಿಸ್ಪ್ಲೇ ಮಲ್ಪರೆ ನಿಗುಲು ಸಾಣೂರು ಗ್ರಾಮ ದೆತ್ತೊಂಡರತ್ತ.
Karavali nadi YouTube channel ಪಾತೆರ ಎಂಕ್ ಮಸ್ತ್ ಇಷ್ಟ ಆವೊಂದುಂಡು. ನಿಕುಲು ಸಾಣೂರುದ ಬಗ್ಗೆ ಕೇಂದ್ರ ಇದೆ ಬೈದಿನಿ ಪನ್ನಗ ಎಂಕ್ಲೆಗ್ ಮಸ್ತ್ ಖುಷಿ.
ಕಾರ್ಕಳದ ಬೇರೆ ಬೇರೆ ಗ್ರಾಮಗಳನ್ನ ಗಮನದಲ್ಲಿಟ್ಕೊಂಡು ಮಾಡ್ತಾ ಇದ್ದಾರೆ. ಅವರ ಮುಂದಿನ ಈ ವಿಡಿಯೋ ಚಿತ್ರೀಕರಣ ಕರಾವಳಿಯ ನಾಡಿಯ ಎಲ್ಲ ಕುಟುಂಬಸ್ಥರಿಗೆ ನಾನು ಅವರಿಗೆ ಅಭಿನಂದನೆ ಹಾಗೂ ಶುಭವನ್ನ ಹಾರೈಸ್ತೇನೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.